ಇವತ್ತು ಕಲಿಕಾ ಫಲ 4ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನ ನೋಡುವ. सीखने के प्रतिफल 4 ಇದೆ. ಸರಳ ವಾಕ್ಯೋं की रचना करते हैं ಅಂತಕ್ಕಂಥದ್ದು ಎಸ್ ಕಲಿವಿನ ಫಲ ಇತ್ತು. ಗತಿವಿಧಿ 1, ಶಬ್ದೋं को जोड़ो और ವಾಕ್ಯ ಬನಾವೋ ಅಂತ ಇದೆ. ಇಲ್ಲಿ ಕರ್ತ ಇದೆ, ಕರ್ಮ, ಕ್ರಿಯಾ ಇದೆ. ಸೊ ಕೆಳಗಡೆ ಸಂಬಂಧಪಟ್ಟಂತ ಬಹಳಷ್ಟು ಶಬ್ದಗಳಿದಾವೆ. ಒಂದು ಉದಾಹರಣೆ ಕೊಟ್ಟಿದ್ರು, ರಾಮ್ ಕೇಲಾ ಖಾತಾ ಹೇ, ಸೀತಾ ಕೇಲಾ ಖಾತಿ ಹೇ, ಮೈ ಕೇಲಾ ಖಾತಾ ಹೂಂ. ಹಾಗಾದ್ರೆ ಮುಂದೆ ಯಹ ಕೇಲಾ ಖಾತಾ ಹೇ, ವಹ ಕೇಲಾ ಖಾತಾ ಹೇ, ಹಮ್ ಕೇಲಾ ಖಾತೆ ಹೈ, ಬಚ್ಚೆ ಕೇಲೆ ಖಾತೆ ಹೈ, या ಲಡ್ಕಿಯಾ ಕೇಲೆ ಖಾತೆ ಹೈ ಅಂತಕ್ಕಂಥದ್ದು, ಖಾತಿ ಹೈ ಅಂತಕ್ಕಂಥದ್ದು ಏನು ಮಾಡ್ಬೋದಾಗಿತ್ತು, ಬರಿಬಹುದಾಗಿತ್ತು. ಸೊ ಇದೇ ತರನಾಗಿರ್ತಕ್ಕಂಥ ನಿಮಗೆ ವಾಕ್ಯಗಳನ್ನು ಬರಲಿಕ್ಕೆ ಹೇಳಿದ್ರು, ನಾನು ಉತ್ತರವನ್ನು ತೋರಿಸ್ತೀನಿ. ಎಸ್, ಈ ಥರನ ನೀವು ಬಹಳಷ್ಟು ರಚನೆಗಳಾಗ್ತವೆ, ಅವುಗಳನ್ನು ನೀವೇನು ಮಾಡ್ಬೋದು. ಯಹ ಕೇಲಾ ಖಾತಾ ಹೇ, ವಹ ಕೇಲಾ ಖಾತಾ ಹೇ, ಹಮ್ ಕೇಲೆ ಖಾತೆ ಹೈ, ಬಚ್ಚೆ ಕೇಲೆ ಖಾತೆ ಹೈ, लड़कियाँ केले खाती हैं, मैं रोटी खाता हूँ, यह रोटी खाता है, वह रोटी खाता है, हम रोटी खाते हैं, बच्चे रोटी खाते हैं, लड़कियाँ रोटी खाते हैं, सीता रोटी खाती है, सीता फल खाती है, सीता बाजार जाती है, सीता घर जाती है, सीता पाठशाला जाती है, मैं बाजार जाता हूँ, यह बाजार जाता है, वह बाजार जाता है, राम बाजार जाता है, सीता बाजार जाती है, हम बाजार जाते हैं, बच्चे बाजार जाते हैं, लड़कियां बाजार जाते हैं, राम घर जाता है, सीता घर जाती है, मैं घर जाता हूँ, यह घर जाता है, वह घर जाता है, हम घर जाते हैं, बच्चे घर जाते हैं, लड़कियां घर जाते हैं, राम पाठशाला जाता है, सीता पाठशाला जाती है, मैं पाठशाला जाता हूँ, यह पाठशाला जाता है, वह पाठशाला जाता है, हम पाठशाला जाते हैं, बच्चे पाठशाला जाते हैं, लड़कियां पाठशाला जाते हैं ಅಂತಕ್ಕಂಥದ್ದು ಏನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಇನ್ನು ಮುಂದೆ ಎಸ್ ಇದಾದ ನಂತರ ಏನು ಕೊಟ್ಟಿದ್ದಾರೆ ಅಂತಂದ್ರೆ ಮುಂದಿನ ಪುಟದಲ್ಲಿ ಪೇಡ್ಗೆ ಭಾಗಕ್ಕೋ ಪಹಚಾನ್ತೆ ಹುಯೆ ಕುಚ್ ಸರಳ ವಾಕ್ಯ ಬನಾಯಿ ಅಂತ ಕೇಳಿದರೆ ಮೇಲೆಲ್ಲ ಪೇಡದ ಭಾಗಗಳಿದಾವೆ. ಫಲ್, ಟಹನಿ, ಕಲಿ, ಜಡೆ, ತನ, ಹರ, ಲಾಲ್, ಪತ್ತೆ, ಅವುಗಳ ಸರಳ ವಾಕ್ಯಗಳನ್ನು ಬರಿಬೇಕಿತ್ತು. ಎಸ್, ಆಮ್ ಮೀಠಾ ಫಲ್ ಹೋತಾ ಹೇ, आम पेड़ की टहनियाँ बड़े होते हैं, आम पेड़ की कलियाँ हरे होते हैं, आम पेड़ की जड़ें ज़मीन में गड़े होते हैं या ज़मीन में होते हैं ಅಂತಕ್ಕಂಥದ್ದು ಕೂಡ ನೀವು ಬರಿಬಹುದು. आम पेड़ का तना बड़ा होता है, आम पेड़ के पत्ते हरे होते हैं, आम लाल रंग का होते हैं, आम के पेड़ के पत्ते हरे होते हैं ಅಂತಕ್ಕಂಥದ್ದು ನೀವೇನು ಮಾಡಬೇಕಾಗಿತ್ತು, ಬರೆದ್ರೆ ಸೊ ಕಂಪ್ಲೀಟ್ ಆಗಿರ್ತಕ್ಕಂಥ ಆನ್ಸರ್ ಆಗ್ತದ. ಇನ್ನು ಮುಂದೆ ಏನಿದೆ ಅಂತಂದರೆ ಮುಂದಿನ ಚಟುವಟಿಕೆಯಲ್ಲಿ ಇಲ್ಲೆಲ್ಲ ಆ ವಾಕ್ಯಗಳನ್ನು ನಾನು ಕೊಟ್ಟಿದ್ದು ಬರೀರಿ.
ಇನ್ನು ನಮೂನೆ ಕೆ ಅನುಸಾರ ವಾಕ್ಯ ಕಾ ಪುಲ್ಲಿಂಗ ತಥಾ ಸ್ತ್ರೀಲಿಂಗ ರೂಪ ಸಮಜ್ ಕರ್ ಲಿಖಿಯೇ ಅಂತ ಕೇಳಿದರೆ, ಒಂದು ಕಡೆ ಪುಲ್ಲಿಂಗ ಇದ್ರೆ ಇನ್ನೊಂದು ಕಡೆ ಸ್ತ್ರೀಲಿಂಗ ಇದೆ, ಅವುಗಳನ್ನ ಲಿಂಗ ಪರಿವರ್ತನೆಯಾಗಿ ನೀವೇನ್ ಮಾಡಬೇಕು? ಇಲ್ಲಿ ಮೈ ಲಡ್ಕಾ ಹೂ ಅಂತ ಇದ್ರೆ ಮುಂದೆ ಏನಾಗಬೇಕಿತ್ತು? ಮೈ ಲಡ್ಕಿ ಹೂ. ಮೈ ಛಾತ್ರ ಹೂ ಅಂದ್ರೆ ಮೈ ಛಾತ್ರ ಹೂ. ಮೈ ಪಾಠಶಾಲಾ ಜಾತಾ ಹೂ ಅಂದ್ರೆ ಮೈ ಪಾಠಶಾಲಾ ಜಾತಿ ಹೂ. ಮೈ ಆಠ್ವಿ ಕಕ್ಷಾ ಮೇ ಪಡ್ತಿ ಹೂ ಅಂದ್ರೆ ಈ ಕಡೆ ಬರಬೇಕು, ಮೈ ಆಠ್ವಿ ಕಕ್ಷಾ ಮೇ ಪಡ್ತಾ ಹೂ. ಅಲ್ಲಿ ವಾಕ್ಯಗಳನ್ನ ಇಲ್ಲಿ ಕೊಟ್ಟಿದ್ದೀನಿ. ಮೈ ಲಡ್ಕಾ ಹೂ, ಮೈ ಲಡ್ಕಿ ಹೂ, ಮೈ ಛಾತ್ರ ಹೂ, ಮೈ ಛಾತ್ರ ಹೂ. ಫಸ್ಟ್ ಲೈನ್ ಇರೋದು ಪುಲ್ಲಿಂಗ, ಸೆಕೆಂಡ್ ಲೈನ್ ಇರೋದು ಸ್ತ್ರೀಲಿಂಗ. ಮೈ ಪಾಠಶಾಲಾ ಜಾತಾ ಹೂಂ, ಮೈ ಪಾಠಶಾಲಾ ಜಾತಿ ಹೂಂ. मैं आठवीं कक्षा में पढ़ता हूँ, मैं आठवीं कक्षा में पढ़ती हूँ। मैं अपने सहपाठियों के साथ मिलजुल कर रहता हूँ, मैं अपने सहपाठियों के साथ मिलजुल कर रहती हूँ। मैं दोपहर में खाना खाता हूँ, मैं दोपहर में खाना खाती हूँ। मैं घर में नियमित रूप से पढ़ता हूँ, मैं घर में नियमित रूप से पढ़ती हूँ। ಸೊ ಇಷ್ಟು ಏನಾಗಬೇಕಾಗಿತ್ತು ಅಂತಂದ್ರೆ ಪುಲ್ಲಿಂಗ ಸ್ತ್ರೀಲಿಂಗ ವಾಕ್ಯಗಳನ್ನ ಬರೀರಿ. ಇನ್ನು ಮುಂದೆ ಗತಿವಿಧಿ ದೋನ್ಗೆ ಹೋಗೋಣ. ಚಿತ್ರ ದೇಖಕರ್ ಉಚಿತ ಕ್ರಿಯಾ ರೂಪ ಸೆ ರಿಕ್ತ ಸ್ಥಾನ ಪೂರ್ಣ ಕಿಜಿಯೇ. ರಹ, ರಹಿ, ರಹೈ ಅಂತಕ್ಕಂಥದ್ದು ಏನ್ ಮಾಡಿದ್ದಾರೆ ಅವರು ಕೊಟ್ಟಿದ್ದಾರೆ. ರಾಮ್ ಕಹಾನಿ ಪಢ ರಹಾ ಹೇ, ಗಾಯ್ ದೂಧ್ they ರಹಿ ಹೇ, ಸರಳಾ ಗೀತ್ ಗಾ ರಹಿ ಹೇ, ಸುರೇಶ್ ಕಾಫಿ ಲಿಖ್ ರಹಾ ಹೇ, ಬಚ್ಚೆ ಮೈದಾನ್ ಮೇ ಖೇಲ್ ರಹೆ ಹೈ, ಘೋಡಾ ದೌಡ್ ರಹಾ ಹೇ, ಬಚ್ಚೆ ಪಾಠಶಾಲಾ ಜಾ ರಹೆ ಹೈ ಅಂತಕ್ಕಂಥದ್ದು ಉತ್ತರ ಆಗ್ತದ. ಇನ್ನು ಸಾರ್ಥಕ ವಾಕ್ಯ ಬನಾಯಿ ಅಂತ ಕೇಳಿದ್ದಾರೆ. ಸೊ ನಾನು ಬರ್ದಿದ್ದೀನಿ ಸಚಿನ್ ಮೈದಾನ್ ಮೇ ಖೇಲ್ತಾ ಹೇ. ಅದೇ ತರನಾಗಿ ಏನ್ ಬರಬೇಕು? ಅಧ್ಯಾಪಕ್ ಕಕ್ಷಾ ಮೇ ಪಾಠ ಪಡಾತೆ ಹೈ. 1 2 3 4 ಹಾಕಿದ್ದೀನಿ, ಅದನ್ನ ಬರೀರಿ. ಸೈನಿಕ್ ದೇಶ್ ಕಿ ರಕ್ಷಾ ಕರ್ತೆ ಹೈ, ಮಚ್ಲಿ ಪಾನಿ ಮೇ ತೈರ್ ರಹಿ ಹೈ, ರೂಪಾ ಅವ್ರ ಸಂಗೀತ ಚಿತ್ರ ದೇಖ್ತಿ ಹೈ ಅಂತಕ್ಕದ್ದನ್ನ ಇಲ್ಲಿ ಮುಂದೆ ಏನ್ ಮಾಡ್ರಿ ಬರೀರಿ. ಮುಂದೆ ಶಬ್ದ ಸೆ ಸಂಬಂಧಿತ ವಾಕ್ಯ ಲಿಖನ ಅಂತ ಕೇಳಿದ್ದಾರೆ. ಕುಮ್ಹಾರ್ ಮೀಟಿ ಕೆ ಬರ್ತನ್ ಬನಾತಾ ಹೇ ಅಂತ ಕೇಳಿದ್ದಾರೆ. ಅದೇ ತರದ ವಾಕ್ಯಗಳನ್ನ ಏನ್ ಮಾಡಿದ್ರು ಕೇಳಿದ್ರು. ಇಲ್ಲಿ ಸುನಾರ್ ಸೋನೆ ಚಾಂದಿ ಕಿ ಗಹನೆ ಬನಾತಾ ಹೇ, ಎಸ್ दर्जी कपड़े सीता है, हलवाई खाना बनाता है, धोबी कपड़े धोता है, लोहार लोहे की कुल्हाड़ी इस बनाता है, वकील न्यायालय में न्याय पर काम करते हैं, वैद्य रोगों पर इलाज करते हैं, पुलिस आम आदमी की रक्षा करते हैं, अध्यापक पाठ पढ़ाते हैं ಅಂತಕ್ಕದ್ದನ್ನ ಉತ್ತರದಲ್ಲಿ ಬರೀರಿ. ಇನ್ನ ಮುಂದೆ ಏನ್ ಮಾಡಿದ್ದಾರೆ ಅಂತಂದ್ರೆ ಎಸ್ ಇನ್ಸೆ ಹಮ್ ಕ್ಯಾ ಕರ್ತೆ ಹೈ ಅಂತ ಕೇಳಿದ್ದಾರೆ. ಇಲ್ಲಿ ದೇಹದ ಭಾಗಗಳನ್ನು ಕೊಟ್ಟಿದ್ದಾರೆ. ಶರೀರ ಕೆ ಭಾಗ್ ಕಾನ್, ನಾಕ್, ಜೀಬ್, ಹಾತ್, ಪೈರ್, ದಾತ್. ಸೊ ಅವುಗಳನ್ನ ನೀವೇನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ಅವುಗಳನ್ನ ಏನ್ ಕೆಲಸ ಮಾಡ್ತಾವೆ, ಕ್ಯಾ ಕರ್ತೆ ಹೈ ಅದನ್ನ ಬರಿಬೇಕು. ಕಾನ್ ಸೆ ಶಬ್ದ ಸುನತೆ ಹೈ, ನಾಕ್ ಸೆ हवा लेते हैं, जीभ से स्वाद लेते हैं, हाथ से काम करते हैं, पैर से हम चलते हैं, दांत से मुंह में सब्जियों को या फलों को भोजन को काटते हैं. ಇಷ್ಟು ಏನ್ ಮಾಡಬೇಕಾಗಿತ್ತು ಬರಿಬೇಕಿತ್ತು. ಇಷ್ಟಿತ್ತು 8ನೇ ತರಗತಿಯ ತೃತೀಯ ಭಾಷೆ ಹಿಂದಿಯಲ್ಲಿನ ಕಲಿಕಾ ಫಲ 4ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾನು ನಿಮಗೆ ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ 8ನೇ ತರಗತಿಯವರಿಗಾಗಿ ಕನ್ನಡ, ಸಮಾಜ ವಿಜ್ಞಾನ, ವಿಜ್ಞಾನ ಮತ್ತು ಹಿಂದಿಯಲ್ಲಿ ನಾವು ವಿಡಿಯೋಗಳನ್ನು ಹಾಕ್ತಾ ಇದ್ದೀವಿ. ದಯಮಾಡಿ ನಮ್ಮ ವಿಡಿಯೋಗಳನ್ನು ನೋಡಿ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನನಗೆ ಬಹಳಷ್ಟು ಮೋಟಿವೇಶನ್ ಅನ್ನು ತಂದು ಕೊಡ್ತದ ಅಂತ ಹೇಳ್ತಾ ಸಿಗ್ತೀನಿ.